My dear students, ಮುಂದುವರೆದ ಭಾಗ ಯಾವುದಪ್ಪ ಅಂತಂದರೆ ನೌನ್, ನಾಮಪದದ ಬಗ್ಗೆ ಇವತ್ತಿನ ಕ್ಲಾಸಲ್ಲಿ ತಿಳ್ಕೊಂಬಿ. ಏನಪ್ಪ ಅಂತಂದರೆ ಫಸ್ಟ್ ವಿಡಿಯೋದಲ್ಲಿ ಯಾವ ರೀತಿ ಏನಪ್ಪ ಅಂತ ತಿಳ್ಕೊಂಡಿದ್ರಿ, ಹೌದಾ? ಸೆಂಟೆನ್ಸ್ ಯಾವ ರೀತಿ ಫಾರ್ಮೇಷನ್ ಆಗ್ತದ ಅಂತಕ್ಕಂಥ ನೋಡಿದ್ರಿ. ಅದ್ರಾಗ 8 ಪಾರ್ಟ್ಸ್ ಅಂತ ಹೇಳಿದ್ದೀವಿ, ಹೌದಾ? ಆ 8 ಪಾರ್ಟ್ಸ್ಗಳನ್ನು ಏನಪ್ಪ ಅಂತಂದರೆ ಯಾವ ರೀತಿಯಾಗಿರ್ತಾವೆ ಒಂದೊಂದಾಗಿ ನೋಡೋಣ, ಹೌದಾ? ಫಸ್ಟ್ ಏನಪ್ಪ ಅಂದರೆ ನಾಮಪದ ಅಂದರೆ ಏನು, ಯಾವ ರೀತಿ ಇರ್ತದೆ ನಾಮಪದ, ಹೆಂಗೆ ನಾವು ನಾಮಪದ ಅದಂತ ಕಂಡು ಗುರುತಿಸ್ತೀವಿ ಅಂತಕ್ಕಂಥದ್ದನ್ನು ಈ ವಿಡಿಯೋದಲ್ಲಿ ತಿಳ್ಕೊಂಬೋಣ ಡೀಟೇಲಾಗಿ, ಹೌದಾ? ನೆಕ್ಸ್ಟ್ ಏನಪ್ಪ ಅಂತಂದರೆ ಫಸ್ಟ್ ಡೆಫಿನೇಷನ್ ಆಫ್ ನೌನ್ ನೋಡ್ರಿ, ನಾಮಪದದ ಅರ್ಥ. ಡೆಫಿನೇಷನ್ ಏನು ಹೇಳ್ತಂದರೆ, noun is a word used as the name of persons, place, animals and thing. ನಾಮಪದವನ್ನು ವ್ಯಕ್ತಿಯ, ಪ್ರಾಣಿಗಳ ಮತ್ತು ವಸ್ತುಗಳ ಹೆಸರಾಗಿ ಬಳಸಲಾಗುತ್ತದೆ, ಹೌದಾ? ಏನಪ್ಪ ಅಂದರೆ ನಾಮಪದ ಅಂದರೆ ಏನಿಲ್ಲ, ಸಿಂಪಲ್ಲಾಗಿ ವ್ಯಕ್ತಿ ಮತ್ತು ಪ್ರಾಣಿ ಮತ್ತು ವಸ್ತುಗಳ ಹೆಸರು ಬಳಸದೆ ನಾಮಪದ, ಹೌದಾ? ನೆಕ್ಸ್ಟ್ ಏನಪ್ಪ ಅಂದರೆ ಆಲ್ ಮೀನ್ಸ್ ನೋಡ್ರಿ, ಎಲ್ಲ ಅರ್ಥಗಳು ಏನೇನು. ಆಲ್ ಮೀನ್ಸ್ ಅಂದರೆ ಎಲ್ಲ ಅರ್ಥಗಳು ಯಾವ ರೀತಿ ಇರ್ತಾವೆ ಅಂದರೆ, ಆಲ್ ಪರ್ಸನ್ ಎಲ್ಲ ವ್ಯಕ್ತಿಗಳು ಬಂದರು, ಹೌದಾ? ಆಲ್ ಪ್ಲೇಸಸ್ ಎಲ್ಲ ಸ್ಥಳಗಳ ಬಗ್ಗೆ, ಆಲ್ ಎನಿಮಲ್ಸ್ ಎಲ್ಲ ಪ್ರಾಣಿಗಳ ಬಗ್ಗೆ, ಆಲ್ ಥಿಂಗ್ಸ್ ಎಲ್ಲ ವಸ್ತುಗಳ ಬಗ್ಗೆ. ಇವೆಲ್ಲ ವಸ್ತುಗಳ ಬಗ್ಗೆ, ಎಲ್ಲ ಪ್ರಾಣಿಗಳ ಬಗ್ಗೆ, ಎಲ್ಲ ಸ್ಥಳಗಳ ಬಗ್ಗೆ, ಎಲ್ಲ ವ್ಯಕ್ತಿಗಳ ಬಗ್ಗೆ ತಿಳಿಸ್ತಕ್ಕಂಥದ್ದು ಯಾವುದಪ್ಪ ಅಂದರೆ ನಾಮಪದ, ಹೌದಾ? ಈ ಫಸ್ಟ್ ನೋಡ್ರಿ, ಎಲ್ಲ ವ್ಯಕ್ತಿಗಳು ಅಂತಂದರೆ names of all men, women and gods in heaven and on earth, ಹೌದಾ? ಎಲ್ಲ ಪುರುಷರು, ಮಹಿಳೆಯರು, ಸ್ವರ್ಗದಲ್ಲಿರುವ ಮತ್ತು ಭೂಮಿಯ ಮೇಲೆ ಇರುವ ದೇವರುಗಳ ಹೆಸರುಗಳು. ಸ್ವರ್ಗದಲ್ಲಿರ್ಬೋದು, ಭೂಮಿಯ ಮೇಲೆ ಇರುವ ದೇವರುಗಳ ಹೆಸರುಗಳಾಗಿರ್ಬೋದು, ಅವೆಲ್ಲ ಏನಪ್ಪ ಅಂದರೆ ಎಲ್ಲ ವ್ಯಕ್ತಿಗಳು ಇದರಲ್ಲಿ ಬರ್ತಾರೆ, ಹೌದಾ? ನೆಕ್ಸ್ಟ್ ಏನಪ್ಪ ಅಂತಂದರೆ ಆಲ್ ಪ್ಲೇಸಸ್ ಎಲ್ಲ ಸ್ಥಳಗಳು ನೋಡ್ರಿ. Names of all the continents, countries, states, cities, town, villages and any small places like market, bus stand etcetera. ಎಲ್ಲ ಖಂಡಗಳು, ರಾಷ್ಟ್ರಗಳು, ರಾಜ್ಯಗಳು, ನಗರಗಳು, ಪಟ್ಟಣಗಳು, ಹಳ್ಳಿಗಳು ಮತ್ತು ಮಾರುಕಟ್ಟೆ, ಬಸ್ ನಿಲ್ದಾಣದಂಥ ಯಾವುದೇ ಸಣ್ಣ ಸ್ಥಳಗಳ ಹೆಸರುಗಳಾಗಿರಬಹುದು. ಇದು ಎಲ್ಲ ಸ್ಥಳಗಳ ಬಗ್ಗೆ ಹೇಳ್ತಕ್ಕಂಥದ್ದು. ನೆಕ್ಸ್ಟ್ ಏನಪ್ಪ ಅಂತಂದರೆ ನೇಮ್ಸ್ ಆಫ್ ಆಲ್ ನೋಡ್ರಿ, all animals, names of all domestic animals, wild animals, creatures of sea, insects and birds. ಎಲ್ಲ ಸಾಕು ಪ್ರಾಣಿಗಳು, ಕಾಡು ಪ್ರಾಣಿಗಳು, ಸಮುದ್ರದ ಜೀವಿಗಳು, ಕೀಟಗಳು ಮತ್ತು ಪಕ್ಷಿಗಳ ಹೆಸರುಗಳು.
ನೆಕ್ಸ್ಟ್ ಏನಪ್ಪ ಅಂದರೆ ಎಲ್ಲ ವಸ್ತುಗಳು ಅಂತಂದರೆ ಯಾವುದು? ಹೌದಾ? Names of all the things in the sky and on the earth plus all that we can see, hear, taste, touch, smell and think of. ಅಂದರೆ ಆಕಾಶ ಮತ್ತು ಭೂಮಿಯ ಮೇಲಿನ ವಸ್ತುಗಳ ಹೆಸರುಗಳ ಜೊತೆಗೆ ನಾವು ನೋಡುವಂತಹ, ಕೇಳುವಂತಹ, ರಚಿಸುವಂತಹ, ಸ್ಪರ್ಶಿಸುವಂತಹ ಮತ್ತು ಯೋಚಿಸುವ ಹೆಸರುಗಳು ಇವೆಲ್ಲ ಏನಪ್ಪ ಅಂದರೆ ಎಲ್ಲ ವಸ್ತುಗಳಲ್ಲಿ ಬರ್ತಕ್ಕಂಥದ್ದು ಇದು. ಹೌದಾ? ಈ ಥರ ವಸ್ತುಗಳಲ್ಲಿ ಎಲ್ಲ ವಸ್ತುಗಳಂತಂದರೆ ಏನೇನು ಬರ್ತಾವ ಅಂತಕ್ಕಂಥದ್ದು, ಎಲ್ಲ ಪ್ರಾಣಿಗಳಂದರೆ ಯಾವ್ದು ಯಾವ ಥರ ಬರ್ತದ, ಹೌದಾ? ಎಲ್ಲ ಸ್ಥಳಗಳಪ್ಪ ಅಂದರೆ ಯಾವ ಸ್ಥಳಗಳು ಬರ್ತಾವ ಅಂತ ಗೊತ್ತಾಯಿತು. ಎಲ್ಲ ವ್ಯಕ್ತಿಗಳಂತಂದರೆ ಯಾವೆಲ್ಲ ವ್ಯಕ್ತಿಗಳು ಬರ್ತಾರೆ ಅಂತಕ್ಕಂಥದ್ದು ಈ ವಿಡಿಯೋದಿಂದ ಗೊತ್ತಾಗ್ತದೆ ನಮ್ಗೆ. ಹೌದಾ? ಫಸ್ಟ್ ಆಫ್ ಆಲ್ ಈಗ ನೋಡ್ರಪ್ಪ ಅಂದರೆ ಎಕ್ಸಾಂಪಲ್ಸ್ ನೋಡ್ರಿ. Example, Akbar was a great king. Akbar was a great king. Akbar ಒಬ್ಬ ಮಹಾನ್ ರಾಜನಾಗಿದ್ದ. ಹೌದಾ? ಇಲ್ಲಿ ಅಕ್ಬರ್ ಅಂತಕ್ಕಂಥದ್ದು ಏನದ ಹೇಳ್ರಿ? ವ್ಯಕ್ತಿಯ ಹೆಸರದ. ಹೌದಾ? ಪರ್ಸನ್. ನೆಕ್ಸ್ಟ್ ಏನಪ್ಪ ಅಂತಂದರೆ Kolkata is on the Hooghly. Kolkata Hooghly ಮೇಲಿದೆ. Kolkata is on the Hooghly ಅಂದರೆ ಕೋಲ್ಕತ್ತಾ ಹುಗ್ಲಿ ಮೇಲಿದೆ ಅಂತಕ್ಕಂಥದ್ದು. ಕೋಲ್ಕತ್ತಾ ಅಂಬುದೇನಪ್ಪ ಅಂತಂದರೆ ಸ್ಥಳದ ಹೆಸರು. ಹೌದಾ? ಅಕ್ಬರ್ ಅಂತಕ್ಕಂಥದ್ದು ವ್ಯಕ್ತಿಯ ಹೆಸರು. The elephant has great strength. ಆನೆ ಮಹಾನ್ ಶಕ್ತಿ ಹೊಂದಿದೆ. ಇಲ್ಲಿ ಎಲಿಫೆಂಟ್ ಅಂತಕ್ಕಂಥದ್ದು ಪ್ರಾಣಿಯ ಹೆಸರು. The elephant has great strength. ಆನೆ ಮಹಾನ್ ಶಕ್ತಿ ಹೊಂದಿದೆ. ಎಕ್ಸಾಂಪಲ್. ಹೌದಾ? The rose smells sweet. The rose smells sweet. ಗುಲಾಬಿ ಸಿಹಿ ವಾಸನೆಯನ್ನು ಹೊಂದಿದೆ. ಗುಲಾಬಿ ಏನಾಗ್ಯದ ಅಂದರೆ ಸಿಹಿ ವಾಸನೆಯನ್ನು ಹೊಂದಿದೆ, ಸಿಹಿ ವಾಸನೆ. ಹೌದಾ? ರೋಸ್ ಸ್ಮೆಲ್ಸ್ ಸ್ವೀಟ್ ಅಂತಕ್ಕಂಥದ್ದು ಇದು ವಸ್ತುವಿನ ಹೆಸರು. ಹೌದು, ಸ್ವೀಟ್. ಇಲ್ಲಿ ನೋಡ್ರಿ, ಇಲ್ಲಿ ಏನಪ್ಪ ಅಂತಂದ್ರೆ ನಾವು ನೋಡುವಂಥ, ಕೇಳುವಂಥ, ರಚಿಸುವಂಥ, ಸ್ಪರ್ಶ ಮಾಡಿ ನೋಡ್ತಕ್ಕಂಥ, ಯೋಚಿಸುವ ಹೆಸರುಗಳೇನಿರ್ತಾವಲ್ಲ ಅವೆಲ್ಲ ವಸ್ತುಗಳಲ್ಲಿ ಬರ್ತಾವೆ. ಆಕಾಶ ಇರ್ಬೋದು, ಭೂಮಿಯ ಮೇಲಿನ ವಸ್ತುಗಳು. ಹೌದಾ? ಭೂಮಿಯಲ್ಲಿರ್ತಕ್ಕಂಥ ವಸ್ತುಗಳ ಬಗ್ಗೆ. ರೋಸ್ ಗುಲಾಬಿ ಹ್ಯಾಂಗದಪ್ಪ ಅಂತಂದ್ರೆ ಅದು ವಾಸನೆ, ಸಿಹಿ ವಾಸನೆಯನ್ನು ಹೊಂದಿದೆ. ಹೌದಾ? ಇಲ್ಲಿ ರೋಸ್ ಅಂತಕ್ಕಂಥದ್ದು ಬರೇ ಬಳಸೀವಿ, ಆದರೆ ಯಾವ ರೋಸ್ ಅದ ಅಂತ ಗೊತ್ತಿಲ್ಲ ಇಲ್ಲಿ. ಹೌದಾ? ಒಟ್ಟಾಗಿ ಇದು ರೋಸ್ ಹೆಂಗದ? ಸ್ಮೆಲ್ಸ್ ಸ್ವೀಟ್. ಹೌದಾ? ವಾಸನೆಯನ್ನು ನೋಡ್ತಕ್ಕಂಥದ್ದು. ಹೌದಾ? ಇದು ವಸ್ತುವಿನ ಹೆಸರು, ಭೂಮಿಯಲ್ಲಿರ್ತಕ್ಕಂಥ ಮೇಲಿನ ವಸ್ತುಗಳ ಹೆಸರುಗಳು. ಹೆಸರುಗಳ ಜೊತೆಗೆ ನಾವು ನೋಡುವಂಥ, ಕೇಳುವಂಥ, ರಚಿಸುವಂಥ, ಸ್ಪರ್ಶಿಸುವಂಥ ಮತ್ತು ಯೋಚಿಸುವ ಹೆಸರುಗಳು. ನೋಡಿ, ಸ್ಮೆಲ್ಲ ಸ್ವೀಟ್ ಅಂತಕ್ಕಂಥದ್ದು ವಸ್ತುಗಳು ನಾವು ಏನಪ್ಪ ಅಂತಂದರೆ ಕೇಳೋದೇ ಆಗಿರ್ಬೋದು, ನೋಡೋದೇ ಆಗಿರ್ಬೋದು, ರುಚಿಸುವಂಥ ಆಗಿರ್ಬೋದು, ಸ್ಪರ್ಶ ಮಾಡಿ ನೋಡ್ತಕ್ಕಂಥ ಆಗಿರ್ಬೋದು, ಅಥವಾ ಯೋಚಿಸುವ ಹೆಸರುಗಳಾಗಿರ್ಬೋದು. ಇವೆಲ್ಲನೂ ಕೂಡ ಏನಪ್ಪ ಅಂದರೆ ವಸ್ತುಗಳಲ್ಲಿ ಬರ್ತವೆ. All things. Okay, ಇಷ್ಟೇನಪ್ಪ ಅಂತಂದರೆ ಇದು ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂದರೆ ನಾಮಪದದ ಬಗ್ಗೆ ತಿಳ್ಕೊಂಡಿದ್ರಿ. ಈಗ ಮುಂದಿನ ವಿಡಿಯೋದಲ್ಲಿ ಕೈಂಡ್ಸ್ ಆಫ್ ನೌನ್ಸ್, ನಾಮಪದದ ಬಗೆಗಳು ಯಾವ ಥರ ಇರ್ತಾವೆ ಅಂತಕ್ಕಂಥದ್ದು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಓಕೆ, ಇಲ್ಲಿವರೆಗೆ ನೋಡಿದ ಧನ್ಯವಾದಗಳನ್ನು ತಿಳಿಸುತ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ.